ಹೀಗೆ ಹಸಿ ಹಸಿಯಾದ ತರಕಾರಿಗಳನ್ನ ತಿನ್ನುತ್ತಿರುವ ಈ ವ್ಯಕ್ತಿ ಹೆಸರು ಶಿವಾನಂದ ಬಳ್ಳೂರು. ಧಾರವಾಡ ಮೂಲದ ಶಿವಾನಂದ್ ತನ್ನ ವಿಚಿತ್ರ ಬದುಕಿನ ಶೈಲಿ ಮೂಲಕ ಸಖತ್ ಸುದ್ದಿಯಲ್ಲಿದ್ದಾರೆ. ಕಳೆದ ಐದಾರು ವರ್ಷಗಳಿಂದ ಕೇವಲ ಹಸಿ ತರಕಾರಿಗಳನ್ನ ಮಾತ್ರ ಸೇವಿಸುತ್ತಿದ್ದು ವೈದ್ಯ ಲೋಕಕ್ಕೆ ಅಚ್ಚರಿ ಮೂಡಿಸಿದ್ದಾರೆ. ಹೌದು, ಮೂವತ್ನಾಲ್ಕು ವರ್ಷದ ಶಿವಾನಂದ ಬಳ್ಳೂರ್ ವೈದ್ಯ ಲೋಕಕ್ಕೆ ಸವಾಲಾಗಿದ್ದಾರೆ. ತನಗೆ ಬಂದ ಕಾಯಿಲೆಗಳನ್ನ ದೂರ ಮಾಡಲು ಅಳವಡಿಸಿಕೊಂಡ ಜೀವನ ಶೈಲಿ ಈತನ ಬಾಳಲ್ಲಿ ಇದೀಗ ದೊಡ್ಡ ಬದಲಾವಣೆ ತಂದಿದೆಯಂತೆ. ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಬಂದ ಬಿಪಿ, ಶುಗರ್, ಥೈರಾಯ್ಡ್ನಿಂದಾಗಿ ಕಿಡ್ನಿಗೂ ಹೊಡೆತ ಕೊಟ್ಟಿತ್ತಂತೆ. ಹೀಗಾಗಿ ಆರೋಗ್ಯಕರ ಜೀವನ ನಡೆಸಲು ಶುರು ಮಾಡಿದ ಶಿವಾನಂದ್ ಬೇಯಿಸಿದ ಆಹಾರಗಳನ್ನ ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ. ಕೇವಲ ಹಸಿ ತರಕಾರಿಗಳನ್ನ ಮಾತ್ರ ಸೇವಿಸುತ್ತಿದ್ದು ಇದೀಗ ನಾನು ಆರೋಗ್ಯವಂತನಾಗಿದ್ದೇನೆ ಎನ್ನುತ್ತಿದ್ದಾರೆ.
ಡಯಾಬಿಟಿಸ್, ಆಮೇಲೆ ಸ್ವಲ್ಪ ಥೈರಾಯ್ಡ್, ಆಮೇಲೆ ಕಿಡ್ನಿ ಫಂಕ್ಷನ್ ಸ್ವಲ್ಪ ಪ್ರಾಬ್ಲಮ್ ಆಗೈತೆ ರೀ. ಆಯುರ್ವೇದಿಕ್, ಹೋಮಿಯೋಪತಿ, ಯುನಾನಿ ಎಲ್ಲ ಕಡೆ ತೋರಿಸಿದ್ದಾರೆ ನಾನು. ಯಾವುದೇ ರೀತಿಯಂಥ ರಿಸಲ್ಟ್ ಬರಲಿಲ್ಲ. ನಾನು ಭಗವದ್ಗೀತೆ ಓದೋ ಮುಂದೆ ಫಲಂ ಪತ್ರಂ ಪುಷ್ಪಂ ತೋಯಂ ಅಂದ್ರೆ ಹೂವು, ಹಣ್ಣು, ಎಲೆ, ತರಕಾರಿ ಇದಷ್ಟೇ ಮನುಷ್ಯನ ಆಹಾರ. ನಮ್ಮ ಪ್ರಭು ಶ್ರೀರಾಮಚಂದ್ರ ವನವಾಸದಾಗ ಇದ್ದಾಗ ಇದನ್ನ ತಿಂದಾರೆ. ನಮ್ಮ ಹಳೆ ಈಗ ಬೆಂಕಿ ಆವಿಷ್ಕಾರ ಈಗ ಆಗೈತೆ ರೀ. ಇದಕ್ಕಿಂತ ಮೊದಲೆಲ್ಲ ಪ್ರಾಕೃತಿಕವಾಗಿ ಆಹಾರನ ತಿನ್ಕೊಂತ ಬಂದಾರೆ. ಅದ್ರಿಂತ ಯಾವುದೇ ರೋಗ ಇದ್ರೂ ಹೋಕ್ಕೈತಿ. ಬೇಕಂತ ರೋಗ ಇರಲಿ, ಇವತ್ತು ಕ್ಯಾನ್ಸರ್ ಸಹಿತ ಫೋರ್ ಸ್ಟೇಜ್ ಇದ್ದವ್ರ ಸಹಿತ ಹೋಗ್ಯಾವ ಸರ. ಆಮೇಲೆ ಕೆನಡಾ, ಆಸ್ಟ್ರೇಲಿಯಾ, ಆಮೇಲೆ ಅಮೇರಿಕಾ, ಯು ಎಸ್ ಎ ಅಂತ ಕಾಲ್ ಮಾಡ್ತಾರೆ ಸರ. ಏನೇನು ಸಮಸ್ಯೆ, ನೀವು ಈ ಡಯಟಿಂದ ಎಷ್ಟು ದಿವಸ ಆತು, ನಿಮ್ಗೆ ಏನು ಬೆನಿಫಿಟ್ ಆತು ಅಂತ ಸರ್. ಆಮೇಲೆ ಡಾಕ್ಟರ್ಸ್ ತಕ ಫೋನ್ ಮಾಡ್ತಾಯಿತ್ತು ಸರ್.
ಅಲ್ಲ, ಇದು ತಿನ್ನುವಾಗಿಂದ ನಿಮ್ದು ಇಂಪ್ರೂವ್ಮೆಂಟ್ ಆಗೈತೆ ಹೆಲ್ತ್ ರೀ?
ಪೂರ ಇಂಪ್ರೂವ್ಮೆಂಟ್ ಆಗ್ಯದ ಸರ್. ಏನು ಯಾವುದೇ ಒಂದು ನೆಗಡಿ ಸಹಿತ ಬರೋದಿಲ್ಲ ಸರ. ಅಷ್ಟು ಬೆನಿಫಿಟ್ ಇರ್ತೈತಿ. ಆಮೇಲೆ ಈಗ ಡಾಕ್ಟರ್ಸ್ ಕೇಳ್ತಿದಾರೆ ಸರ, ಹಿಂಗೆ ಹೆಂಗೆ ಆಕೈತಿ, ಶುಗರ್ ಹೆಂಗೆ ಹೋಕೈತಿ ಅಂತೇಳಿ. ನಾನು ನಿಮ್ಮ ಪೇಷಂಟ್ಗಳು ಒಂದು ವರ್ಷ ಬೇಕಾದ್ರೆ ತಿನ್ನಿಸಿ ನೋಡಿರಿ, ಆಮೇಲೆ ನಾರ್ಮಲ್ ರಿಪೋರ್ಟ್ ತಂದು ತೋರ್ಸ, ನಿಮ್ಗೆ ಗೊತ್ತಾಕೈತಿ. ಅದನ್ನು ಬಿಟ್ಟು ಬೆಳಿಗ್ಗೆ ಎದ್ದು ಬೇವಿನ ತಪ್ಲ ಸರ, ಆಮೇಲೆ ಫ್ರೂಟ್ಸ, ಆಮೇಲೆ ಎಲ್ಲ ತರಕಾರಿ, ಬದ್ನೆಕಾಯಿ, ಹೀರೆಕಾಯಿ, ಸೌತೆಕಾಯಿ, ಮೂಲಂಗಿ ಪ್ರತಿಯೊಂದು ಹಸಿ ಐತೆ ಸರ.
ಏನೇನು ಹೆಂಗೆ ದಿನಚರಿ ಹೆಂಗಿರುತ್ತೆ?
ಯಾವುದೇ ರೀತಿಯಂಥ ಎಣ್ಣೆ, ಆಮೇಲೆ ಬೇಯ್ಸಿದ ಮಸಾಲೆ, ತರಕಾರಿ ಬಿಟ್ಟು ಯಾವುದೂ ಮುಟ್ಟಲ್ಲ ಸರ್ ನಾವು. ಐದು ವರ್ಷ ಅಂದ್ರೆ ಬೇಯಿಸಿದ್ದು ಕರಿದಿದ್ದು ಒಟ್ಟು ಬೆಂಕಿ ಮ್ಯಾಲೆ ಹೋತಂದ್ರೆ ಸರ ಮುಟ್ಟುದೇನೆ ಸರ್.
ಹೌದು, ಒಟ್ಟು ಬೇಯಿಸಿದ್ದು ಕರ್ದಿದ್ದು ರೀ.
ಇನ್ನು ವಿಚಿತ್ರ ಆಹಾರ ಶೈಲಿಯಿಂದ ಶಿವಾನಂದ್ ಕುಟುಂಬಸ್ಥರಿಗೆ ಇದು ಮೊದಮೊದಲು ದೊಡ್ಡ ತಲೆನೋವಾಗಿತ್ತಂತೆ. ಆದರೆ ಇದೀಗ ಶಿವಾನಂದ್ ಆರೋಗ್ಯದಲ್ಲಿ ಆಗಿರುವ ಬದಲಾವಣೆಯಿಂದ ಕುಟುಂಬಸ್ಥರು ಕೂಡ ಇದಕ್ಕೆ ಸಹಕರಿಸುತ್ತಿದ್ದಾರೆ. ಜೊತೆಗೆ ಶಿವಾನಂದ್ ಸ್ನೇಹಿತರು ಕೂಡ ಈ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಸ್ನೇಹಿತರಾದ ಮಾಧವ್ ಹೇಳಿದ್ದು ಹೀಗೆ.
ನಾ ಹಲವು ವರ್ಷದಿಂದ ನೋಡ್ತಾ ಇದ್ದೇನೆ ಇವ್ರ ಇವ್ರು ಯಾವುದು ಏನಿಲ್ಲ, ಜಂಕ್ಸ್ ಫುಡ್ ಎಲ್ಲ ಬಿಟ್ಬಿಟ್ಟಾರೆ. ಇವ್ರಿಗೆ ಬಿ ಪಿ ಶುಗರ್ ಇತ್ತು, ಎಲ್ಲ ಬಿಟ್ಟು ಬರೀ ಹಸಿ ತರಕಾರಿ ತೊಗೊಂಡು ಮ್ಯಾಗ ಜೀವನ ಮಾಡತ್ತಾರೆ. ಎಲ್ಲ ಬಿ ಪಿ ಶುಗರ್ ಎಲ್ಲ ಹೋಗ್ಬಿಟ್ಟದ. ಅಂದ್ರೆ ಇವತ್ತಿನ ಲೈಫ್ ಸ್ಟೈಲಿಗೆ ನಾವು ಒಗ್ಗಿ ಬಿಟ್ಟೇವಿ. ಬಿ ಪಿ ಶುಗರ್ ಬರೋದು ಅದಕ್ಕೆ ಇವ್ರು ಹೆಂಗೆ ಬದುಕತ್ತಾರ, ಸೂರ್ಯ ಉದಯದಿಂದ ಸೂರ್ಯ ಅಸ್ತಮಟ್ಟ ಪ್ರಾಕೃತಿಕ ಮೂಲವಾಗಿ ಏನು ಸಿಗ್ತಾವೆ ಅದನ್ನಷ್ಟೇ ತೊಗೊಳ್ತಾ ಇದ್ದಾರೆ. ಸೂರ್ಯ ಅಸ್ತ ಆದ್ಮ್ಯಾಗ ಏನೂ ತೊಗೊಳೋದಿಲ್ಲ ಅವ್ರು. ಅಂದ್ರೆ ಪ್ರಾಣಿ ಪಕ್ಷಿಗಳು ಹೆಂಗೆ ಬದುಕ್ತಾವ ಅಂದ್ರೆ ಅವಕ್ಕೆ ಯಾಕೆ ಬಿ ಪಿ ಶುಗರ್ ಇಲ್ಲ ಅಂದ್ರೆ ಸೂರ್ಯ ಉದಯದಿಂದ ಸೂರ್ಯ ಅಸ್ತಮಟ್ಟ ಎಲ್ಲನೂ ತಿಂತಾವು. ನಮ್ಮಂಗೆ ಡಿವೈಡೆಂಟ್ ಇಲ್ಲ ಇಲ್ಲ ಏನು ಬೇಕು ಎಲ್ಲ ತೊಗೊಂತಾವು. ಸೂರ್ಯ ಅಸ್ತ ಆದ್ಮ್ಯಾಗ ಏನೂ ತೊಗೊಳೋದಿಲ್ಲ. ನಾವು ಸೂರ್ಯ ಅಸ್ತ ಆದ್ಮ್ಯಾಗ ನಮ್ಮದು ಜೀವನ ಸ್ಟಾರ್ಟ್ ಆಗ್ತದೆ. ಲೈಫ್ ಸ್ಟೈಲ್ ಗೊತ್ತದ ನಿಮ್ಗೆ, ನಾವು ಡ್ರಿಂಕ್ಸ್ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಆ ಬ್ಯಾಡ್ ಹ್ಯಾಬಿಟಿಂದ ಮನುಷ್ಯನ ಜನ್ಮ ಇಷ್ಟು ಸಮಸ್ಯೆ ಆಗದ, ಮತ್ತೇನಿಲ್ಲ. ನಾವು ಸೂರ್ಯ ಉದಯ ಸೂರ್ಯ ಅಸ್ತದೊಳಗೆ ಏನು ಅನ್ನೋದನ್ನು ನಾವು ಪ್ರಾಕೃತಿಕವಾಗಿ ಏನು ದೊರೀತದಲ್ಲ ಅದನ್ನು ತೊಗೊಂಡ್ರೆ ಮನುಷ್ಯ ಹೆಲ್ತಿ ಇರ್ಬೋದು ಅಂತ ಇವ್ರನ್ನ ನೋಡಿ ನಾವು ಕಲಿಬೋದು.
ಒಟ್ಟಿನಲ್ಲಿ ಕಠಿಣ ತಪಸ್ಸಿನಂತೆ ಕಳೆದ ಐದು ವರ್ಷಗಳಿಂದ ವಿಭಿನ್ನ ಆಹಾರ ಪದ್ಧತಿ ಅಳವಡಿಸಿಕೊಂಡಿರುವ ಶಿವಾನಂದ್ ಜೀವನದಲ್ಲಿ ಹೊಸ ಬದಲಾವಣೆ ಆರಂಭವಾಗಿದೆ. ಬೇಯಿಸಿದ ಆಹಾರವನ್ನು ಸಂಪೂರ್ಣವಾಗಿ ತ್ಯಜಿಸುವ ಮೂಲಕ ಉಲ್ಲಾಸದ ಜೀವನ ನಡೆಸುತ್ತಿದ್ದಾರೆ. ಇದರೊಂದಿಗೆ ರೋಗದಿಂದ ಮುಕ್ತರಾಗಲು ಹಸಿ ತರಕಾರಿಗಳೇ ರಾಮಬಾಣ ಎನ್ನುತ್ತಿದ್ದಾರೆ.